ಸ್ನೇಹಿತರ, ಏಪ್ರಿಲ್ ಇಪ್ಪತ್ತೆರಡು ಹಿಮಾಂಶಿ ನರ್ವಾಲ್ ತನ್ನ ಗಂಡನ ಜೊತೆ ಪಲ್ಗಾಮ್ನಲ್ಲಿ ಇರ್ತಾಳೆ. ಆದ್ರೆ ಆ ಫೋಟೋ ನಮ್ಗೆಲ್ಲರಿಗೂ ಮನ್ ಕಲ್ಗತ್ತಲ್ವಾ? ತನ್ನ ಗಂಡನ ಪಕ್ಕದಲ್ಲಿ ಕೇವಲ ಒಂದು ವಾರ ಆಗಿರುತ್ತೆ ಮದುವೆ ಆಗಿ, ಪಕ್ಕದಲ್ಲಿ ತನ್ನ ಗಂಡ ಪಾಯಿಂಟ್ ಶಾಟ್ ಅಲ್ಲಿ, ಗನ್ ಶಾಟ್ ಅಲ್ಲಿ ಹೊಡೆದು ಸಾಯ್ತಾನೆ. ಆ ಫೋಟೋ ಇಡೀ ಭಾರತೀಯರ ಮನಗಳನ್ನ ಕಲಕ್ಬಿಡ್ತು. ಎಷ್ಟೋ ಜನರಿಗೆ ನಿದ್ದೆ ಬಂದಿಲ್ಲ ಅವತ್ತು. ಏನಾಗ್ತಿದೆ ಈ ದೇಶದಲ್ಲಿ ಅಂತ. ಯಾವ ದೇಶದಲ್ಲಿ ಬಂದು ಹೊಡಿತಾರೆ? ನಮ್ಮ ದೇಶಕ್ಕೆ ಚಡ್ಡಿ ಬಿಚ್ಚಿ ಹೊಡಿಸಿ ಹೊಡಿತಾರಲ್ರಿ. ಈ ದೇಶಗಳಲ್ಲಿ ಧರ್ಮವನ್ ಕೈ ಹೊಡಿತಾರಲ್ರಿ, ಕಲ್ಮ ಬರಲ್ಲ ಅಂತ ಹೊಡಿತಾರಲ್ಲ. ಹಾಗಿದ್ರೆ ಟೆರರಿಸಂಗೆ ರಿಲಿಜನ್ ಇದೆಯೋ ಇಲ್ವೋ? ಇದೆ, ಇದೆ, ಇದೆ. ಅದು ಸ್ಪಷ್ಟ. ಆ ಸ್ಪಷ್ಟತೆ ಇದ್ರೆ ಮಾತ್ರ ಭಾರತಕ್ಕೆ ನಾವೇನಾದ್ರು ಕೊಡ್ಲಿ ಕೊಡುಗೆ ಆಗುತ್ತೆ ಅಂದ್ರೆ ಆ ಸ್ಪಷ್ಟತೆ ನಮ್ಮಲ್ಲಿ ಇರ್ಲೇಬೇಕು. ಮಂಜುನಾಥ, ಶಿವಮೊಗ್ಗದ, ನಿಮ್ಮದೇ ಶಿವಮೊಗ್ಗದ ಮಂಜುನಾಥರ ಪತ್ನಿ ಹೇಳ್ತಾರೆ, ನನ್ನನ್ನ ಕೊಂದು ಬಿಡು ಅಂದ್ರೆ ಏನಂತಾರೆ ಅವರು? ಮೋದಿ ಕೋ ಜಾಕರ್ ಬೋಲು ಅಂತ. ಬೋಲ್ ದಿಯಾ ನಾ ಅಭಿ, ಬೋಲ್ ದಿಯಾ ನಾ ಅಭಿ. ಇಡೀ ಜಗತ್ತೇ ಜಗತ್ ಭಾರತವನ್ನ ಮತ ನತಮಸ್ತಕವಾಗಿ ನಮಸ್ಕಾರ ಮಾಡ್ತಿದೆ ಸ್ನೇಹಿತರೆ. ಯಾಕಂದ್ರೆ ನಾ ಇವತ್ತು ಗೆದ್ದಿರೋ ಅಂತ ಅಂತ ಇದ್ದ ಯುದ್ಧವಲ್ಲ. ಇಸ್ರೇಲ್ ಕೂಡ ಭಾರತದ ಕಲಿಬೇಕಾದಂತಹ ಸಂದರ್ಭ. ಇಸ್ರೇಲ್ ಇವತ್ತು ಭಾರತದ ಜೊತೆಗೆ ಆ ರೀತಿಯ ಕಲಿಕೆ ಬರ್ತಾ ಇದೆ. ಯಾಕೆ ಹೇಳಿ? ಇಸ್ರೇಲ್ಗೆ ನ್ಯೂಕ್ಲಿಯರ್ನ ನ್ಯೂಕ್ಲಿಯರ್ ಬಾಂಬ್ ನ ಭಯ ಇಲ್ಲ. ಆದರೆ ಈ ಪಾಕಿಸ್ತಾನದ ಹುಚ್ಚು ಏನಪ್ಪಾ ಅಂದ್ರೆ ಯಾವಾಗ ಬೇಕಾ ನ್ಯೂಕ್ಲಿಯರ್ ಬಾಂಬ್ ಹಾಕ್ಬಹುದು. ಅಂತಹ ಭಯದ ಮಧ್ಯೆನೂ ಅಂತಹ ದಾಳಿಯ ಸಾಧ್ಯತೆಯ ಮಧ್ಯೆನೂ ನಮ್ಮ ಡಿಫೆನ್ಸ್, ನಮ್ಮ ಸರ್ಕಾರದ ನೇತೃತ್ವ, ನಾಯಕತ್ವವು ಕೂಡ ಇದನ್ನ ಫೇಸ್ ಮಾಡ್ತಲ್ಲ. ಸ್ನೇಹಿತರೆ, ಹತ್ತು ವರ್ಷಗಳ ಇಂದಿನ ಸ್ಥಿತಿಯನ್ನು ನೋಡಿ. ಭಾರತದ ಮೇಲೆ ಇಪ್ಪತ್ತಾರು ಹನ್ನೊಂದು ಮುಂಬೈ ಅಟ್ಯಾಕ್ ಆಗುತ್ತೆ, ಜೈಪುರಲ್ಲಿ ಅಟ್ಯಾಕ್ ಆಗುತ್ತೆ, ಪುಣೆ ಬೇಕರಿ ಅಟ್ಯಾಕ್ ಆಗುತ್ತೆ, ವಾರಣಾಸಿ ಮೇಲೆ ಅಟ್ಯಾಕ್ ಆಗುತ್ತೆ, ವೈಷ್ಣೋದೇವಿ ಮೇಲೆ ಅಟ್ಯಾಕ್ ಆಗುತ್ತೆ. ನಮ್ಮವ್ರು ಏನ್ ಹೇಳ್ತಾರೆ? Pakistan is not a purveyor ಅಂದ್ರೇನು? ಪಾಕಿಸ್ತಾನ ಇದರ ಅದು ಕೂಡ ಬಲಿಪಶು, ಅದು ಕೂಡ ವಿಕ್ಟಿಮ್ ಅಂತ ನಮ್ಮದೇ ಪ್ರಧಾನಮಂತ್ರಿ ನಿಂತು ಮಾತಾಡ್ತಾರಲ್ರಿ ದಾಳಿ ಮಾಡೋದು ಬಿಟ್ಟು. ಯಾಕಂದ್ರೆ ಅವತ್ತು ಸಿಂಹದ ಮುಂದೆ ಇದ್ದಿದ್ದು, ಸಿಂಹ ಎಂಬ ಸೈನ್ಯಗಳ ಮುಂದೆ ಇದ್ದಿದ್ದು ಎಂತ ನಾಯಕತ್ವ. ಆದ್ರೆ ಸ್ವಾಮಿ, ಈಗ ಸಿಂಹದ ಮುಂದೆ ನಿಂತಿರೋದು ಇನ್ನೊಬ್ಬ ಸಿಂಹ ಸ್ವಾಮಿ. ಟಚ್ ಮಾಡಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನುಗ್ಗಿ ಹೊಡಿತೇವೆ, ನುಗ್ಗಿ ಹೊಡಿತೇವೆ. ಎಂತಹ ಯುದ್ಧ! ಬ್ರಹ್ಮೋಸ್ ಶಬ್ದಕ್ಕಿಂತ ಮೂರು ಪಟ್ಟು ವೇಗದಲ್ಲಿ ಹೋಗುತ್ತೆ ಬ್ರಹ್ಮೋಸ್. ಇವತ್ತು ಚೈನೀಸ್ ನ ರಾಡರ್ಗಳೇ ಗುಡ್ಸಕ್ಕಾಗಿಲ್ಲ, ಎಲ್ಲೋ ಹೊಡೆದಿದೆ ಸ್ನೇಹಿತರೆ. ಇವತ್ತು ನಾನು ನಾನು ಶಿವಮೊಗ್ಗಕ್ಕೆ ಹೊಸಬ, ಈ ಮ್ಯಾಪ್ಸ್ ಕೇಳ್ಬೇಕಾದ್ರೆ ವರುಣ್ ಅವ್ರನ್ನ ಕೇಳಿದೆ, ಗೋಪಿ ಸರ್ಕಲ್ ಎಲ್ಲಿ ಬರುತ್ತೆ ದಯವಿಟ್ಟು ತೋರಿಸಿ ಅಂತ. ಆದ್ರೆ ಬ್ರಹ್ಮೋಸ್ ಹೇಗೆ ಹೊಡೆಯುತ್ತೆ ಅಂತ ಹೇಳಿದ್ರೆ ಒಂದೇ ಒಂದು ಸೆಂಟಿಮೀಟರ್ ವ್ಯತ್ಯಾಸ ಆಗದಂಗೆ ಎಲ್ಲಿ ಫೀಡ್ ಮಾಡಿರ್ತೀವೋ ಇಡೀ ಚೈನೀಸ್ ನ ರಾಡರ್ಗಳನ್ನ ದಾಟಿ ಹೋಗಿ ನುಗ್ಗಿ ಒಂಬತ್ತು ಅವರ ಟೆರರ್ ಕ್ಯಾಂಪ್ಗಳನ್ನ ಧ್ವಂಸ ಮಾಡಿ ಬಂತಲ್ಲ.
ಅದು ನಮ್ಮ ಬ್ರಹ್ಮೋಸ್. ಇವತ್ತೆಂತಹ ಬ್ರಹ್ಮೋಸ್ನ ತಯಾರು ಮಾಡ್ತಿದೀವಿ. ಶಬ್ದಕ್ಕಿಂತ ಐದು ಪಟ್ಟು ವೇಗದಲ್ಲಿ ಹೋಗ್ತಕ್ಕಂಥ ಬ್ರಹ್ಮೋಸ್ ನಮ್ಮ ಡಿ ಆರ್ ಡಿ ನಮ್ಮ ವಿಜ್ಞಾನಿಗಳು ತಯಾರು ಮಾಡ್ತಿದ್ದಾರೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ, ಈ ದೇಶವನ್ನ ಮುಟ್ಟೋದಿರ್ಲಿ, ದೇಶವನ್ನ ಕಣ್ಣೆತ್ ನೋಡ್ತೀರಾ ಅಂತ ಹೇಳಿದ್ರೆ ವಾಪಸ್ ಹೊಡಿತಕ್ಕಂತ ಶಕ್ತಿ ಇವತ್ತು ಭಾರತದಲ್ಲಿ ನಿರ್ಮಾಣ ಆಗಿದೆ. ಕ್ಯಾಮಿಕೇಸ್ ಅನ್ನೋ ಒಂದು ಡ್ರೋನ್ ಇಸ್ರೇಲ್ ಮತ್ತು ಡಿ ಆರ್ ಡಿ ಒಟ್ಟಿಗೆ ಸೇರಿ ನಿರ್ಮಾಣ ಮಾಡ್ತಾರೆ. ಏನ್ ಮಾಡುತ್ತೆ ಕ್ಯಾಮಿಕೇಸ್? ಓದ್ಲೇಬೇಕು ನಮ್ಮ ವಿಜ್ಞಾನದ ಸೈನಿಕರು, ನಮ್ಮ ಇಂಜಿನಿಯರಿಂಗ್ ನ ಸ್ನೇಹಿತ ಸ್ಟೂಡೆಂಟ್ಸ್ ಓದ್ಲೇಬೇಕಾಗುತ್ತೆ. ಒಂಬತ್ತು ಗಂಟೆಗಳ ಕಾಲ ಆಕಾಶದಲ್ಲಿ ಹಾರಾಡುತ್ತೆ, ಇಡೀ ರಾಡರ್ಗಳನ್ನ ತಪ್ಪಿಸ್ಕೊಂಡು ಹೋಗುತ್ತೆ. ಅಷ್ಟೇ ಅಲ್ಲ, ಒಂದು ಫೇಕ್ ಜೆಟ್ ಅನ್ ಬಿಡುತ್ತೆ. ಏನ್ ಮಾಡ್ತು ಗೊತ್ತಾ? ಪಾಕಿಸ್ತಾನ ಕಾಯ್ತಿತ್ತು ಹೊಡಿತಾರೆ ಅಂತ. ಆದ್ರೆ ನಮ್ಮ ಡ್ರೋನ್ಸ್ಗಳು ಒಂದು ಫೇಕ್ ಜೆಟ್ ಅನ್ನ ಮೊದಲೇ ಬಿಡ್ತಾರಂತೆ. ಫೇಕ್ ಜೆಟ್ ಅಂದ್ರೆ ಈ ಕಡೆ ಎಲ್ಲ ಬರ್ತಾ ಇದೆ ಅಂತ ಅಟ್ಯಾಕ್ ಮಾಡ್ತಾರೆ. ಆದ್ರೆ ಕಾಮಿಕೇಸ್ ಇದೆ ಅಂದ್ರೆ ಒಂದ್ಸಲ ಫೈರ್ ಅಂಡ್ ಫರ್ಗೆಟ್ ಅನ್ನೋದೇ ಅದರ word. Fire and forget, it hit ninety nine point nine nine percent accuracy ಕ್ಯಾಮಿಕೇಸ್ದು. ಹೋಗಿ ಕರೆಕ್ಟ್ ಆಗಿ ಫ್ಲೈ ಆಗುತ್ತೆ, ಒಂಬತ್ತು ಗಂಟೆಗಳಿಗೆ ಹಾರಾಟ ಮಾಡುತ್ತೆ, ಕೆಳಗಡೆ ಬೀಳುತ್ತೆ. ಒಂಬತ್ತು ಟೆರರ್ ಕ್ಯಾಂಪ್ಗಳೇ ಧ್ವಂಸ ಆಗ್ಬಿಟ್ಟಿದೆ. ಎಷ್ಟು ಸುತ್ತಿದ್ದಾರೆ? ಅಜರ್ ಮಸೂದನ ಇಡೀ ಕುಟುಂಬವೇ ನಾಶ ಆಗಿದೆ ಸ್ನೇಹಿತರೆ, ಗೊತ್ತಿರಲಿ. ಅಷ್ಟೇ ಅಲ್ಲ, ಇದು ಮರಿಬಾರ್ದು, ಕಳೆದ ಒಂದು ವರ್ಷಗಳಲ್ಲಿ ಇಪ್ಪತ್ತೇಳು ಭಾರತಕ್ಕೆ ಬೇಕಾದಂತಹ ಮೋಸ್ಟ್ ವಾಂಟೆಡ್ ಉಗ್ರಗಾಮಿಗಳ ಉಗ್ರಗಾಮಿಗಳನ್ನ ಪಾಕಿಸ್ತಾನದ ನೆಲದಲ್ಲೇ ಧ್ವಂಸ ಮಾಡಿದ್ದೀವಿ. ಅನಾಮಿಕರು. ಎಷ್ಟು thanks ಹೇಳ್ಬೇಕು ನಮ್ಮ ರಾಗೆ. ನಮ್ಮ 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 ಮೇಲೆ ದಾಳಿ ಮಾಡಿದಷ್ಟು ಆರ್ನೂರು ಕ್ಷಿಪಣಿಗಳನ್ನ ದಾಳಿ ಮಾಡ್ತಾರೆ. ಒಂದೇ ಒಂದು ಕ್ಷಿಪಣಿ ಭಾರತದ ಒಳಗಡೆ ಬಂದು ಬೀಳಲ್ಲ. ಇಡೀ ಎಸ್ ಫೋರ್ ಹಂಡ್ರೆಡ್ ನಮ್ಮ ಆಕಾಶ್, ನಮ್ಮದೇ ಸ್ವಂತ ಉತ್ಪಾದನೆಯ ಆಕಾಶ್, ನಮ್ಮ ಪ್ರಹ್ಲಾದ್ ರಾವ್, ಬೆಂಗಳೂರಿನ ಪ್ರಹ್ಲಾದ್ ರಾವ್ ಅವರು ನೇತೃತ್ವದ ಡಿ ಆರ್ ಡಿ ಒ ಹೈದರಾಬಾದ್ ಅಲ್ಲಿ ತಯಾರು ಮಾಡಿದ ಆಕಾಶ್, ಒಂದೇ ಕ್ಷಿಪಣಿ ಭಾರತದೊಳಗೆ ಬರಲ್ಲ ಸ್ನೇಹಿತರೆ. ನರೇಂದ್ರ ಮೋದಿ ಅವರು ಎಪ್ಪತ್ತೊಂದು ದೇಶಗಳಿಗೆ ಹೋಗಿದ್ದಾರೆ, ನಲ್ವತ್ತೊಂದು ದೇಶಗಳಿಗೆ ಒಂದು ಬಾರಿ ಹೋಗಿದ್ದಾರೆ, ಹದಿನಾಲ್ಕು ದೇಶಗಳಿಗೆ ಎರಡು ಬಾರಿ ಹೋಗಿದ್ದಾರೆ. ಎಷ್ಟು ದೇಶಗಳು ಹೋಗಿದ್ದಾರೋ ಎಲ್ಲ ದೇಶಗಳು ಭಾರತದ ಪರ ನಿಲ್ಲುವ ಹಾಗೆ ಮಾಡೇ ಬಂದಿದ್ದಾರೆ. ಕತಾರ್ ಪ್ರತಿ ಸಲ ಪಾಕಿಸ್ತಾನದ ಜೊತೆ ನಿಲ್ತಾ ಇತ್ತು. ಈ ಸಲ ಕತಾರ್ ಹೇಳ್ತು ನಾವು ಪಾಕಿಸ್ತಾನದ ಜೊತೆ ಇಲ್ಲ ಅಂತ. ಎರಡೇ ದೇಶ ಪಾಕಿಸ್ತಾನದ ಜೊತೆ ನಿಂತಿದ್ದು ಸ್ನೇಹಿತರೆ, ಎರಡೇ ದೇಶ, ಒಂದು ಚೈನಾ, ಒಂದು ಟರ್ಕಿ.